ನೀವು ಕೊಲೆ ಮಾಡಿದಿರ ನೀವು ನೋಡಿದೀರಾ? Why don't you clarify yourself? No, no, no. ವೈಯಕ್ತಿಕವಾಗಿ ಹೇಳ್ತೀನಿ, ವೈಯಕ್ತಿಕವಾಗಿ ವರ್ಚಸ್ನ ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳ್ತೀನಿ. ಒಬ್ಬ ವ್ಯಕ್ತಿ ಒಂದು ಕೇಳಿ, ಆರೋಪನ ಪ್ರೂವ್ ಮಾಡ್ರಿ. ಯಾವುದೇ ವ್ಯಕ್ತಿ ಒಂದು ಕೇಳಿ, ಅವ್ರು ಹೋಗಿ ಒಂದು ಸ್ಥಿತಿಗೆ ತಲುಪಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಆಗಿರ್ಬೋದು. ಆ ವ್ಯಕ್ತಿ ಯಾರು ಕೊಲೆ ಆಗಿದ್ದಾನೆ, ಅವ್ನು ಕಳಿಸಿದ್ನಲ್ಲ, ಅದು ಏನ್ message is not correct, number one. ಇವರು ಆಕಸ್ಮಿಕವಾಗಿ ಅವ್ರಿಗೆ ಕೊಟ್ಟಿ ವಾರ್ನ್ ಮಾಡಕ್ ಹೋಗಿದ್ದಾರೆ, ಆಕಸ್ಮಿಕವಾಗಿ ಸತ್ತಿದ್ದಾರೆ, ಆಯ್ತಾ? ಸತ್ತಿರೋದಕ್ಕೆ ಇವ್ರು ಹೇಳ್ತಿದ್ದಾರೆ ತಪ್ಪು, ಓಡೋಗಿಲ್ಲ ಮಿಸ್ಟರ್ ದರ್ಶನ್ is come to ಎಲ್ಲಿಗೆ ಸ್ಟೇಷನ್ ಬಂದಿದ್ದಾರೆ, ಪ್ರತಿಯೊಂದು ಮಾತಾಡಿದ್ದಾರೆ. ಯಾಕ್ರಿ ಇಷ್ಟೊಂದು ವೈಯಕ್ತಿಕವಾಗಿ ವರ್ಚಸ್ಸು, ದ್ವೇಷ ಯಾಕ್ರಿ? ಯಾಕ್ರಿ ಮನುಷ್ಯನ್ ದ್ವೇಷ? ನೋಡ್ರಿ, ಒಬ್ಬ ವ್ಯಕ್ತಿ ಒಂದ್ ದೊಡ್ಡ ಸ್ಥಿತಿಗೆ ತಲುಪಕ್ಕೆ, ಒಂದೇ ಮಾತು, ಒಬ್ಬ ದೊಡ್ಡ ವ್ಯಕ್ತಿ ಆಗಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾನೆ ಗೊತ್ತಾ? ಅವನ್ನ ತುಳಿಬೇಕು ಅಂತ ಯಾವ್ದೋ ಈ ಹಿನ್ನೆಲೆಯಿಂದ ಮಾಡ್ತಾ ಇದ್ದೀರಾ ಪ್ಲಾನ್. ಆಯ್ತು, ಆ ಹೆಣ್ಮಗಳ ಬಗ್ಗೆ ನಮಗೂ ಅನ್ಯಾಯ ಇದೆ, ನಮಗೂ ನೋವಿದೆ. ಆ ಹೆಣ್ಮಗಳ ಬಗ್ಗೆ ನಮಗೂ ಅನ್ನೋ ನೋವಿದೆ, ನಾವೊಂದು ಹೆಣ್ಮಕ್ಳಾಗಿ. ಆದ್ರೆ ವೈಯಕ್ತಿಕವಾಗಿ ತಗೊಂಡು ಇದನ್ನ ಹಾಳು ಮಾಡ್ತಿದಾರೆ ಅಂತ ನನ್ ವಾದ. ನಾವ್ ಇದನ್ನ ಒಪ್ಪ ಯಾರು ಕೊಲೆ ಅವರೇ ಮಾಡಿದಾರೆ ಅಂತ ನಿಮ್ಮ ಹತ್ರ ಸಾಕ್ಷಿ ಇದೆಯಾ? ಇಲ್ಲ. ಯಾವುದೇ ಮೀಡಿಯಾದ ಹತ್ರ ಸಾಕ್ಷಿ ಇದೆಯಾ? ಅರೆಸ್ಟ್ ಆಗಿರೋದು ಮೂರನೇವರು, ಮೂರನೇವರು. ಇಲ್ಲ ಸರ್, ಇದು ನೀವ್ ಹೇಳ್ತಿರೋದನ್ನ ನಾವು ಒಪ್ಪೋದೇ ಇಲ್ಲ. ಕೊಲೆ ಮಾಡಿರೋದು ಅವರು ಅಂತ ಹೇಳಿಲ್ಲ. ಮೂರು ಜನ ಹೋಗಿ ಕರ್ಸಿದ್ದಾರೆ. ವಾರ್ನ್ ಮಾಡಕ್ ಹೋದಾಗ ಆಕಸ್ಮಿಕ ಪ್ರಾಣ ಹೋಗಿರ್ಬೋದು.